ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಕಾದು ಹಣ್ಣು ತಿನ್ನೋದ್ರಲ್ಲಿ ತುಂಬ ರುಚಿ ಇರುತ್ತದೆ. ಹಾಗೆಯೇ ಎಷ್ಟು ನಾವು ಕಾಯುತ್ತೇವೋ ಅಂದರೆ ಎಷ್ಟು ತಾಳ್ಮೆಯಿಂದ ಇರುತ್ತೇವೋ ಅಷ್ಟೇ ತುಂಬ ಒಳ್ಳೆಯ ಫಲಗಳನ್ನೇ ನಾವು ಅನುಭವಿಸುತ್ತೇವೆ. ನೀನು ನಿನ್ನೆ ಮಾಡಿದಂಥ ಕೆಲಸ ತುಂಬ ತುಂಬ ತೊಂದರೆದಾಯಕ ಆಗಿತ್ತು ಕಂದ. ಒಂದು ಉದಾಹರಣೆ ಕೊಡುತ್ತೇನೆ. ಅಕ್ಕಿ ನಾವು ಅನ್ನಕ್ಕಿಟ್ಟಾಗ ಮೆದುವಾಗುತ್ತದೆ, ಸರಿನಾ? ಹಾಗೆ ಅಕ್ಕಿ ಅನ್ನಕ್ಕೆ ಕೇಳ್ತಂತೆ, ನೋಡು ನೀನು ನನ್ನ ಹಾಗೆ ಇದ್ದಿ, ಆದರೆ ಪಾತ್ರೆಯಲ್ಲಿ ಹೋದ ತಕ್ಷಣ ಮೆದುವಾಗಿ ಬಿಟ್ಟಿದ್ದೀಯ, ಹೇಗೆ? ನನ್ನ ಜೊತೆಗೆ ನೀರು ಮತ್ತು ಬೆಂಕಿ ಸೇರಿತ್ತು. ಅವೆರಡೂ ಸೇರಿದಾಗ ಮಾತ್ರ ನಾನು ಮೆದುವಾಗುತ್ತೇನೆ. ಬೆಂಕಿ ಪಾತ್ರೆ ಕೆಳಗಡೆ ಹಚ್ಚಿದಾಗ ಅದು ತನ್ನ ಶಾಖದಿಂದ ಕುದ್ದು ಮೆತ್ತಗಾಗಿ ಹೋಗುತ್ತದೆ. ಆದರೆ ಬರೀ ಅಕ್ಕಿ ಹಾಕಿದರೆ ಅನ್ನ ಆಗೋದಿಲ್ಲಲ್ಲ, ಅದಕ್ಕೆ ನೀರು ಬೇಕೇ ಬೇಕು. ಬೆಂಕಿನ ಆರಿಸಲು ನೀರು ಬೇಕೇ ಬೇಕು ಅಲ್ವಾ? ಅಂದರೆ ಇಲ್ಲಿ ನಮ್ಮ ಜೀವನಕ್ಕೆ ಹೋಲಿಸಿದಾಗ ಕಷ್ಟ ಮತ್ತು ಸುಖ ಎರಡೂ ಬೇಕು. ಈಗ ಕಷ್ಟ ಇದ್ದಾಗಲೇ ವ್ಯಕ್ತಿಗಳು ಎಷ್ಟೊಂದು ಮುಖ್ಯ ಅನ್ನೋದು ನಮಗೆ ಅರ್ಥವಾಗುತ್ತದೆ. ಇಲ್ಲ ಅಂದರೆ ಅಸಾಧ್ಯವಾದ ಮಾತು. ಯಾವಾಗಲೂ ಸುಖನೇ ಇದ್ದರೆ ಅಲ್ಲಿ ಬೆಲೆ ಸಿಗೋದಿಲ್ಲ. ಸುಖ ದುಃಖ ಎರಡೂ ಬೇಕು. ಎರಡೂ ಇದ್ದಾಗಲೇ ಸುಖದ ಬೆಲೆ ನಮಗೆ ಅರ್ಥವಾಗೋದು, ದುಃಖ ಇದ್ದಾಗಲೇ ಸುಖದ ಬೆಲೆ ಗೊತ್ತಾಗುತ್ತದೆ. ಹಾಗೆಯೇ ದುಃಖ ಬಂದಾಗ ಏನಿದು ಇಷ್ಟೊಂದು ಬಂದುಬಿಡ್ತು, ಇಲ್ಲ, ಅದನ್ನು ಸಂತೋಷದಿಂದನೇ ಸ್ವೀಕಾರ ಮಾಡಬೇಕು. ಆ ಸಮಯವನ್ನು ಕಳೆಯಲೇಬೇಕು. ಅಂದಾಗಲೇ ಮಾತ್ರ ಎಷ್ಟೊಂದು ಸುಖದಿಂದ ಇದ್ದೇವೆ ಅನ್ನೋದು ಅರ್ಥವಾಗುತ್ತದೆ. ಚಿಂತೆ ಮಾಡಬೇಡ. ನಿನ್ನ ಜೀವನದಲ್ಲಿ ಈಗ ಎಲ್ಲವನ್ನೂ ಅನುಭವಿಸ್ತಾನೆ ಇದ್ದೀಯ. ಇಷ್ಟು ವರ್ಷನೇ ಸುಖ ದುಃಖ ಎರಡನ್ನೂ ನೋಡಿದ್ದೀಯ. ಅಂದ ಮೇಲೆ ಈಗ ಬಂದಂಥ ಕಷ್ಟ ತುಂಬ ಹೊತ್ತು ನಿಂದ್ರೋದಿಲ್ಲ. ಅದರಲ್ಲೂ ನಿನ್ನ ಅನುಭವದ ಆಧಾರದ ಮೇಲೆ ತುಂಬ ಹೊತ್ತು ಇರೋದಿಲ್ಲ. ಅದನ್ನು ಯಾವುದಾದ್ರೂ ಮೂಲಕ ಅಥವಾ ಹೇಗಾದರೂ ಮಾಡಿ ಅದನ್ನು ಬಗೆಹರಿಸಿ ಹರಿಸುತ್ತೀಯ, ಅದು ನನಗೂ ಗೊತ್ತು. ಚಿಂತೆ ಮಾಡಬೇಡ ಕಂದ, ಎಲ್ಲವೂ ನೀನು ಅಂದುಕೊಂಡ ಹಾಗೆ ಬಗೆಹರಿದು ನೆಮ್ಮದಿಯಿಂದ ಇರುತ್ತೆ. ಆದರೆ ಒಂದು ಮಾತು ಕಿವಿ ಮಾತು ನಿನ್ನೆ ಹೇಳಲು ಇಷ್ಟಪಡುತ್ತೇನೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕಂದ್ರೂ ಆ ಸಮಯಕ್ಕೆ ಸರಿಯಾಗಿ ತೆಗೆದುಕೋ, ಯೋಚನೆ ಮಾಡಿ ತೆಗೆದುಕೋ.
ಆ ಸಮಯವನ್ನು ಬಿಟ್ಟರೆ ಮತ್ತೆ ನಿನಗೆ ಸಿಗೋದಿಲ್ಲ. ಹೌದು, ಯಾವ ಸಮಯದಲ್ಲಿ ಯಾವ ನಿರ್ಧಾರ ತೆಗೆದುಕೋಬೇಕೋ ಅದನ್ನು ತೆಗೆದುಕೊಂಡ್ರೆ ಮಾತ್ರ ಅಲ್ಲಿ ಒಂದು ಬೆಲೆ ಸಿಗುತ್ತದೆ, ಇಲ್ಲ ಅಂದರೆ ಇಲ್ಲ. ಸರಿ, ಹಾಗೆಯೇ ಇಂದು ತುಂಬ ಖುಷಿಯಿಂದ ಇರುತ್ತೀಯ. ಇಡುವಂಥ ಹೆಜ್ಜೆ ತುಂಬ ಒಳ್ಳೆಯದಿದೆ. ಹಾಗೆಯೇ ಮಕ್ಕಳ ಭವಿಷ್ಯಕ್ಕೋಸ್ಕರ ಏನೆಲ್ಲ ಪ್ಲ್ಯಾನ್ ಮಾಡಿದೆಯೋ, ಏನೆಲ್ಲ ಹೂಡಿಕೆ ಮಾಡಿದೆಯೋ ಅದೆಲ್ಲವೂ ಒಳ್ಳೆಯದೇ ಆಗುತ್ತದೆ. ಈ ಹಿಂದೆ ಒಂದು ವಾರದಲ್ಲಿ ಅದನ್ನು ಹೂಡಿಕೆ ಮಾಡಿದೆಯಲ್ಲ, ಅದು ತುಂಬ ಒಳ್ಳೆಯದಾಗಿದೆ. ಮಕ್ಕಳ ಭವಿಷ್ಯಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀಯಾ, ಅದು ಲಾಭದಾಯಕವಾಗಿಯೂ ಇದೆ. ಚಿಂತೆ ಮಾಡಬೇಡ. ಹಾಗೆ ಕಂದ, ಈಗ ಬರುವ ದಿನಗಳಲ್ಲಿ ನೀನು ಸ್ವಲ್ಪ ಟೀ ಕುಡಿಯೋದನ್ನು ಬಿಟ್ಟು ಬಿಟ್ಟರೆ ನಿನ್ನ ಆರೋಗ್ಯ ತುಂಬ ಸುಧಾರಿಸುತ್ತದೆ. ಅದು ತುಂಬ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡುವಂಥ ಪದಾರ್ಥ, ಅದನ್ನು ಬಿಡೋದೇ ವಾಸಿ. ನಿನಗೆ ತುಂಬ ಬೇಗ ಬಿಡಲಿಕ್ಕೆ ಆಗಲಿಲ್ಲ ಅಂದ್ರೂ ಈಗ ಒಂದು ಕಪ್ ಕುಡಿತೆ, ಅರ್ಧ ಕಪ್ ಕುಡಿಯುತ್ತಾ ಬಾ. 3 ಹೊತ್ತು ಕುಡಿತಾ ಇದೆಯಾ, 2 ಹೊತ್ತು ಮಾಡಿಕೊ. ಹೀಗೆ ಪ್ರಮಾಣ ಕಡಿಮೆ ಕಡಿಮೆ ಮಾಡಿಕೊಳ್ತಾ ಬಾ, ಬಿಡುವಂತೆ, ಆಯಿತಾ? ಹಾಗೆ ಮನೆ ಸುತ್ತಲೂ ಹುಳ ಉಪ್ಪುಡಿ ಬರ್ತಾ ಇದೆ ಬಾಬಾ ಅಂತ ಭಯದಿಂದ ಇದ್ದೀಯ. ಒಂದು ಕೆಲಸ ಮಾಡು, ಇಂಗನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿಕೊಂಡು ಅದ್ರ ಜೊತೆ ನಾನು ಊದಿ ಇದ್ದರೆ ಊದಿಯನ್ನು ಬೆರೆಸಿ ಮನೆ ಸುತ್ತಲೂ ಅದನ್ನು ಹಾಕುತ್ತಾ ಬಾ, ಇಂಗಿನ ನೀರು. ಹಾಗೆ ಮಾಡೋದ್ರಿಂದ ನೀನು ಭಯಪಡುವಂಥ ಹುಳ ಉಪ್ಪುಡಿ ಯಾವುದು ಮನೆ ಒಳಗೆ ಬರೋದೇ ಇಲ್ಲ ಅದ್ರ ವಾಸನೆಗೆ. ಯೋಚನೆ ಮಾಡಬೇಡ. ಅದ್ಭುತವಾದ ದಿನವಿದೆ ಇವತ್ತು. ನನ್ನ ಆಶೀರ್ವಾದ ಪೂರ್ಣ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ಮಾಡುವಂಥ ಹೆಜ್ಜೆ, ಅದು ಇಡುವಂಥ ಹೆಜ್ಜೆ, ಮಾಡುವಂಥ ಕೆಲಸ ಎಲ್ಲವೂ ಯಶಸ್ವಿ ಆಗುತ್ತದೆ. ಚಿಂತೆ ಮಾಡಬೇಡ. ಶುಭ ದಿನ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ.